ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, PKL ಅತಿ ಶೀಘ್ರದಲ್ಲೇ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಬೇಕು. ಆಲ್ಮೋಸ್ಟ್ಲಿ ಇದೇ ಡೇಟು ಕನ್ಫರ್ಮ್ ಆಗಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಬೇಕು. ಮತ್ತು ಟೈಮ್ ಟೇಬಲ್ ಯಾವ ರೀತಿ ಇರುತ್ತೆ, ಯಾವ ತಂಡ ಪ್ರೆಸ್ಟ್ ಆಡ್ಬೋದು, ಯಾವ ಡೇಟಲ್ಲಿ ಸ್ಟಾರ್ಟ್ ಆಗ್ಬೋದು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಮ್ಮ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, 2024 PKL ಬೇಗ ಬಂದಂಗೆ ಆಗಿದೆ ಅಂತ ಹೇಳ್ಬೇಕು. ಯಾಕಂದರೆ 2024ದು IPL ಈಗ ಮುಗೀತು, ಮತ್ತು T20 World Cup ಕೂಡ ಅದೇ ರೀತಿ ಮುಗೀತು, ಮತ್ತು ODI world cup ಎಲ್ಲ ಪಟ ಪಟ ಆದವು ಅಂತ ಹೇಳಬೇಕು. ಆದರೆ PKL ಕೂಡ ಬೇಗ ಶುರು ಆಗುತ್ತೆ ಅಂತ ಹೇಳಬೇಕು. ಯಾವುದೇ ಕಾರಣಕ್ಕೂ ಮುಂದೂಡಿಕೆ ಆಗೋದಿಲ್ಲ, ಬೇಗ ಶುರು ಆಗುತ್ತೆ ಅಂತ ಹೇಳಬೇಕು. ಯಾವಾಗ ಶುರು ಆಗುತ್ತೆ ಹಾಗಾದರೆ ಶೆಡ್ಯೂಲ್ಡ್ ಯಾವ ರೀತಿ ಇರ್ಬೋದು ಅನ್ನೋದಂತಂದರೆ ಗುರು, ಶೆಡ್ಯೂಲ್ಡ್ ಡೇಟು ಅಷ್ಟೊಂದು ಕನ್ಫರ್ಮಾಗಿ ಹೇಳೋಕ್ಕಾಗೋಲ್ಲ. ಅಂದರೆ ಯಾವ ರೀತಿ ಯಾವ್ಯಾವ ತಂಡಗಳು ಯಾವ್ಯಾವ ಮೇಲೆ ಆಡುತ್ತೆ ಅಂತ ಅಷ್ಟು ಸುಲಭವಾಗಿ ಹೇಳೋಕ್ಕಾಗೋದಿಲ್ಲ. ಆದರೆ ನೆಕ್ಸ್ಟು ಮಂತು ಅಂತ ಅಂದರೆ ಅಕ್ಟೋಬರ್ 18ನೇ ತಾರೀಕೊಳಗೆ PKL ಶುರು ಆಗುತ್ತೆ 2024 ಅಂತ ಹೇಳಬೇಕು. ಅಕ್ಟೋಬರ್ 18ನೇ ತಾರೀಕು ಹೊತ್ತಿಗೆ 7ನೇ ತಾರೀಕಿಂದ 18ನೇ ತಾರೀಕೊಳಗೆ ಇಷ್ಟರೊಳಗೆ ನಮ್ಮ PKL date confirm ಆಗುತ್ತೆ ಅಂತ ಹೇಳಬೇಕು. ಅಂತ ಅಂದರೆ ಅಕ್ಟೋಬರ್ 7ನೇ ತಾರೀಕಿಂದ 18ನೇ ತಾರೀಕೊಳಗೆ, ಅಕ್ಟೋಬರ್ 18ನೇ ತಾರೀಕೊಳಗೆ PKL date ಬೀಳುತ್ತೆ ಅಂತ ಹೇಳಬೇಕು. ಈ ಡೇಟ್ ಬಿಟ್ಟು ಮುಂದಕ್ಕೆ ಹೋಗೋದು ಅಥವಾ ಹಿಂದಕ್ಕೆ ಬರೋದಿಲ್ಲ ಅಂತ ಹೇಳಬೇಕು. ಎಲ್ಲ ತಂಡಗಳು ಇನ್ನೇನು PKL ಶುರು ಆಗೋ 15 ದಿವಸ ಪ್ರಾಕ್ಟೀಸ್ಗೆ ಜಾಯ್ನ್ ಆಗ್ತಾರೆ ಅಂತ ಹೇಳಬೇಕು ಗುರು. ಯಾವುದೇ ರೀತಿ ಡೌಟ್ ಕೂಡ ಇರೋದಿಲ್ಲ. ಎಲ್ಲ ತಂಡಗಳು ಕೂಡ ಬಂದು ಬೆಂಕಿ ತಯಾರಿ ಮಾಡ್ಕೊಂತ ಇರಬೇಕು. ನಮ್ಮ ತಂಡ ಯಾವುದ್ರಲ್ಲಿ ಸ್ಟ್ರಾಂಗ್ ಇದೆ ಅಂತ ಗೊತ್ತಿರ್ಬೋದು. ಈ ವರ್ಷ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಬೆಂಕಿ ಬೆಂಕಿ ತಂಡ ಇದೆ ಅಂತ ಹೇಳ್ಬೇಕು ನಮ್ಮ ಬೆಂಗಳೂರು ಬುಲ್ಸ್. ನನಗಂತೂ ನೀರಜ್ ನವಲ್ ಅವರು ಬೆಂಗಳೂರು ಬುಲ್ಸ್ ಬಿಟ್ಟು ಹೋಗಿರೋದೇ ಗೊತ್ತಾಗಿಲ್ಲ ಅಂತ ಹೇಳ್ಬೇಕು. ಆ ರೀತಿ ಆಗಿದೆ ಅಂತ ಬೇಕು. ಯಾಕಂತಂದರೆ ನಾನು ಅಷ್ಟೊಂದು ಈ ವರ್ಷ PKL action ನೋಡ್ತೀನಿ ಅಂತ ಹೇಳಬೇಕು. ಗೊತ್ತಿರ್ಬೋದು, ವೀಡಿಯೋ ಕೂಡ ಬಿಡ್ತಾರೆ, ಈಗೆಲ್ಲ ವೀಡಿಯೋ ಮಾಡ್ತೀನಿ ಅಂತ ಗುರು. ಸಿಗೋಣ ಎಷ್ಟು ತಡ ಬಂದು. ನಮಸ್ಕಾರ, ಜೈ ಬೆಂಗಳೂರು ಬುಲ್ಸ್. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ ಸೀಸು ಅಂತ. ಬಾಯ್ ಬಾಯ್ ಗುರು.